ಆಂಜನೇಯ ಸ್ವಾಮಿ ಮುಂದೆ ಈ ಪುಟ್ಟ ವಸ್ತುವನ್ನು ಇಟ್ಟು ನೋಡಿ, ಎಷ್ಟೇ ಸಾಲ ಇದ್ದರೂ ಕೂಡ, ಕೋಟಿ ಲಕ್ಷ ಸಾಲ ಇದ್ದರೂ ಕೂಡ ಪರಿಹಾರ ಆಗುವುದು ಶತಸಿದ್ಧ. ಆಂಜನೇಯ ಸ್ವಾಮಿಯ ಈ ಒಂದು ಆಶೀರ್ವಾದ ನಿಮ್ಮ ಮೇಲೆ ಇದ್ದೇ ಇರುತ್ತೆ. ಅದಕ್ಕೆ ಕಾರಣವೇ ಈ ಪುಟ್ಟ ವಸ್ತು. ಆ ವಸ್ತು ಯಾವುದು ಮತ್ತು ಹೇಗೆ ಅದನ್ನು ಇಡಬೇಕು ಎಲ್ಲ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವು ಇನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮ್ಮ ಜೀವನದಲ್ಲಿ ಎಂಥದ್ದೇ ಸಮಸ್ಯೆಗಳಿದ್ದರೂ ಉಚಿತವಾಗಿ ಮತ್ತು ಶಾಶ್ವತವಾಗಿ ಪರಿಹಾರ ಮಾಡುತ್ತಾರೆ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ. ಮತ್ತು ನೀವು ಯಾವ ಊರಿನಿಂದ ವಿಡಿಯೋನ ನೋಡ್ತಾ ಇದ್ದೀರಾ ಅಂತ ಕಮೆಂಟಲ್ಲಿ ತಿಳಿಸಿ. ನಿಮಗೂ ಮತ್ತು ನಿಮ್ಮ ಕುಟುಂಬದವರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ ರಿಪ್ಲೈ ಮಾಡ್ತೀವಿ. ಸಾಕಷ್ಟು ಜನ ಇದರಿಂದ ಒಳಿತನ್ನು ಕಂಡಿದ್ದಾರೆ. ನಮ್ಮ ವಿಡಿಯೋಗೆ ಒಂದು ಪುಟ್ಟ ಲೈಕ್ ಮಾಡಿ. ಮನುಷ್ಯನ ಜೀವನದಲ್ಲಿ ಸಾಲ ಇಲ್ಲದಿದ್ದರೆ ಆತ ತುಂಬ ಸುಖವಾದ ಪುರುಷರಾಗಿರುತ್ತಾರೆ. ಒಂದು ವೇಳೆ ಸಾಲ ಮಾಡಿದರೆ ಅದು ತೀರಿಸುವ ತನಕ ಅವರಿಗೆ ನೆಮ್ಮದಿ ಇರುವುದಿಲ್ಲ. ಏನೋ ಒಂದು ರೀತಿಯಾದಂತಹ ಕಳವಳ ಅನ್ನುವುದು ಇದ್ದೇ ಇರುತ್ತೆ. ಇನ್ನು ಸಾಲ ಕೊಟ್ಟವರಿಗೂ ಕೂಡ ಈ ರೀತಿಯಾದಂತಹ ಕಳವಳ ಇದ್ದೇ ಇರುತ್ತೆ. ಯಾವಾಗ ಕೊಡ್ತಾರೋ, ಹೇಗೆ ಕೇಳೋದೋ ನಮಗೆ ಗೊತ್ತಾಗ್ತಾ ಇಲ್ಲ. ಕೇಳಿದ್ರೆ ಮನಸ್ತಾಪ ನಿಷ್ಠುರಗಳಾಗ್ಬೋದೇನೋ, ಅಥವಾ ಅವನು ಕೊಡದೇ ಇದ್ದರೆ ಏನಾದ್ರು ಹೆಚ್ಚು ಕಮ್ಮಿ ಆಗಬಹುದೇನೋ, ಕೊಟ್ಟದೆ ಹಾಗೆ ಹೊಟ್ಟೋಗ್ಬಿಟ್ರೆ ಏನಾದ್ರು ತೊಂದರೆ ಆಗುತ್ತೇನೋ ಅನ್ನುವ ಭಯ ಸಾಲ ಕೊಟ್ಟವರಿಗಾದರೆ, ಇನ್ನೂ ಸಾಲ ತೀರಿಸಿಲ್ವಲ್ಲ, ಅವನು ಯಾವಾಗ ನನಗೆ ಫೋನ್ ಮಾಡ್ತಾನೋ, ಇಲ್ಲ ಪ್ರತಿದಿನ ಫೋನ್ ಮಾಡಿ ಸಾಲ ಕೊಟ್ಟಿದ್ದು ವಾಪಸ್ ಕೊಡು, ದುಡ್ಡು ಬೇಕು ನನಗಿವಾಗ ಅಂತ ತುಂಬ ಗಲಾಟೆ ಮಾಡ್ತಾ ಇರ್ತಾರೋ, ಅಂತಹ ಸಂದರ್ಭದಲ್ಲಿ ಈ ಪುಟ್ಟ ಪರಿಹಾರ ಆಂಜನೇಯ ಸ್ವಾಮಿಯ ಮುಂದೆ ಮಾಡುವುದರಿಂದ ಸಾಕ್ಷಾತ್ ಆಂಜನೇಯ ಸ್ವಾಮಿ ಅನುಗ್ರಹ ನಿಮ್ಮ ಮೇಲಾಗಿ ಸಾಲ ಎಷ್ಟೇ ಇದ್ದರೂ ಹಣದ ಅರಿವು ಅನ್ನುವುದು ಹೆಚ್ಚಾಗುತ್ತೆ. ಅದು ಯಾವ ಪರಿಹಾರ ಮಾಡಬೇಕು ಗುರುಗಳೇ ಅಂದರೆ, ವಿಶಾಲವಾದ ದೊಡ್ಡದಾದ ವೀಳ್ಯದೆಲೆ, ಹಚ್ಚ ಹಸಿರಾಗಿರುವಂತಹ ವೀಳ್ಯದೆಲೆಯನ್ನು ತೆಗೆದುಕೊಂಡು ಅದಕ್ಕೆ ನೀರು ಹಾಕಿ ನೀರಿನ ಪ್ರೋಕ್ಷಣೆ ಮಾಡಿ ಸ್ವಚ್ಛ ಮಾಡಿದ ನಂತರ ಕೇಸರಿಯಿಂದ ನೀವು ಇದನ್ನು ಬರೆಯಬೇಕು. ಓಂ ಶ್ರೀ ಜಯ ಜಯ ರಾಮ ಶ್ರೀರಾಮ ಅಂತ ಕೇಸರಿಯಿಂದ ಅದನ್ನು ಬರೆದ ಮೇಲೆ ಅದರ ಒಳಗೆ ಅಡಿಕೆ ಸುಣ್ಣವನ್ನು ಹಾಕಿ ಪಾನ್ ರೀತಿಯಲ್ಲಿ ಫೋಲ್ಡ್ ಮಾಡಿ ಅರಿಶಿನದ ದಾರವನ್ನು ಕಟ್ಟಬೇಕು. ಹಾಗೂ ಇದೇ ರೀತಿ 11 ಪಾನನ್ನು ಸಿದ್ಧ ಮಾಡಿಕೊಂಡು ಒಂದು ದಾರದ ಮೂಲಕ ಪೋಣಿಸಿಕೊಂಡು ಒಂದು ಪುಟ್ಟ ಹಾರದ ರೀತಿ ಮಾಡಿ ಅದನ್ನು ತೆಗೆದುಕೊಂಡು ಹೋಗಿ ಮನೆ ಹತ್ತಿರ ಇರುವಂತಹ ಯಾವುದಾದರೂ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಅರ್ಚಕರಿಗೆ ಅದನ್ನು ನೀಡಿ ಆಂಜನೇಯ ಸ್ವಾಮಿ ಪಾದಕ್ಕೆ ಅಥವಾ ಆಂಜನೇಯ ಸ್ವಾಮಿ ಕೈಗೆ ಅದನ್ನು ಸ್ವಲ್ಪ ಹೊತ್ತು ಕಟ್ಟಿ ನಮಗೆ ಹಿಂದಿರುಗಿಸಿ ಕೊಡಿ ಗುರುಗಳೇ ಅಂತ ನೀವು ಕೇಳಬೇಕು.
ಈ ರೀತಿ ಮಾಡಿ ಅವರು ಪೂಜೆ ಮಾಡುವ ಸಮಯದಲ್ಲಿ ನೀವು 11 ಬಾರಿ ಪ್ರದಕ್ಷಿಣೆಯನ್ನು ಹಾಕಬೇಕು. ಆಂಜನೇಯ ಸ್ವಾಮಿ ಗರ್ಭಗುಡಿಯನ್ನು 11 ಬಾರಿ ಪ್ರದಕ್ಷಿಣೆ ಮಾಡಿದ ಬಳಿಕ ಸ್ವಾಮಿಯ ಹೆಸರಿನಲ್ಲಿ ಅರ್ಚನೆಯನ್ನು ಮಾಡಿಸಬೇಕು. ಅರ್ಚನೆ ಮಾಡುವಾಗ ನಿಮಗಿರ್ತಕ್ಕಂತಹ ಕಷ್ಟಗಳು, ಹಣಕಾಸಿನ ಸಮಸ್ಯೆಗಳು, ಸಾಲ ಬಾಧೆಗಳು ಪ್ರತಿಯೊಂದು ನಿವಾರಣೆ ಆಗಬೇಕು. ದುಡ್ಡು ತುಂಬ ಖರ್ಚಾಗ್ತಾ ಇದೆ, ತುಂಬ ಸಾಲ ಮಾಡ್ಕೊಂಡಿದ್ದೀನಿ, ಅಥವಾ ಕೊಡುವವರು ದುಡ್ಡು ನಮಗೆ ವಾಪಸ್ ಕೊಡ್ತಾ ಇಲ್ಲ, ಕೊಡಬೇಕಾದವರಿಗೆ ಸಾಲ ಕೊಡಿ ಅಂತ ತುಂಬ ಜಗಳ ಗಲಾಟೆ ಮಾಡ್ತಾ ಇದ್ದಾರೆ, ಇದರಿಂದ ಮಾನಸಿಕವಾಗಿ ಕುಗ್ಗಿ ಹೋಗಿದ್ದೇನೆ, ಯಾವುದೇ ರೀತಿಯಾದಂತಹ ಕೆಲಸ ಕಾರ್ಯಗಳನ್ನು ಮಾಡುವುದಕ್ಕೂ ಸಮಾಧಾನವಾಗಲಿ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿ ಆಗ್ತಾ ಇಲ್ಲ. ಆದ್ದರಿಂದ ಇಂತಹ ಸಮಸ್ಯೆಗಳು ನಮಗೆ ಬರಬಾರ್ದು, ಈ ಸಮಸ್ಯೆಗಳು ಆದಷ್ಟು ಬೇಗ ಪರಿಹಾರ ಆಗಬೇಕು ಅಂತ ಸಂಕಲ್ಪವನ್ನು ಭಕ್ತಿಯಿಂದ ಮಾಡಿಕೊಳ್ಳಿ. ಈ ಸಂಕಲ್ಪ ಮಾಡಿದ ಮೇಲೆ ಆಂಜನೇಯ ಸ್ವಾಮಿ ಅನುಗ್ರಹ ಆಗುತ್ತದೆ. ಮತ್ತು ಆ ವೀಳ್ಯದಲ್ಲಿರುವ ಪಾನನ್ನು ತೆಗೆದುಕೊಂಡು ಬಂದು ಏನು ಮಾಡಬೇಕು ಅಂತ ತಿಳಿಸ್ತೀನಿ. ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದೇ ಒಂದು ಫೋನ್ ಕರೆ ಮಾಡಿ ಹಾಗೂ ನಿಮ್ಮ ಜೀವನದ ಯಾವುದೇ ಸಮಸ್ಯೆ ಇದ್ದರೂ ಉಚಿತವಾಗಿ ಪರಿಹಾರ ಮಾಡುತ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದಗಳು.